Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. NIFTY fifty ಇವತ್ತು ನೋಡೋದಾದ್ರೆ ಒಂದು ಫ್ಲಾಟ್ ಡೇ ಅಂತಲೇ ಹೇಳ್ಬೋದು. NIFTY fifty ಕ್ಲೋಸ್ ಆಗ್ಬೇಕಾದ್ರೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಅಂದರೆ ಓವರಾಲ್ ಆಗಿ ಸುಮಾರು ಒಂದು ಪಾಯಿಂಟ್ ಏಳು ಐದು ಪಾಯಿಂಟ್ಸ್ಗಳಷ್ಟು ಒಂದು ಸಣ್ಣ ಇಳಿಕೆ ತೋರಿಸಿದೆ. ಹಾಗೆ ಸೆನ್ಸೆಕ್ಸ್ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಂಬತ್ತು ಸಾವಿರದ ಇನ್ನೂರ ನಲವತ್ತೆರಡು ಪಾಯಿಂಟ್ ಎರಡು ನಾಲ್ಕು ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಯಿತು. ಸುಮಾರು ನಲವತ್ತಾರು ಪಾಯಿಂಟ್ ಒಂದು ನಾಲ್ಕು ಪಾಯಿಂಟ್ಸ್ಗಳ ಒಂದು ಸಣ್ಣ ಇಳಿಕೆ. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ, top gainers of Nifty fifty ಅಂತ ನೋಡಿದ್ರೆ H D F C life ಇದು ಒಂದು ಸುಮಾರು ನಾಲ್ಕು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ ಶೇರ್ಸ್ನಲ್ಲಿ. ಹಾಗೆ ಮಾರುತಿ ಸುಜುಕಿ ಇಂಡಿಯಾ ಶೇರ್ಸ್ನಲ್ಲಿ ಸುಮಾರು ನಾನ್ನೂರ ಹದಿನಾರು ರೂಪಾಯಿ ಅಷ್ಟು ಏರಿಕೆ ಇದೆ ಪ್ರತಿಯೊಂದು ಶೇರು. ಹಾಗೆ ಭಾರತಿ Airtel, S B I life insurance ಶೇರ್ಸ್ಗಳು, Power Grid, Sun Pharma, Jio Financial Services, Hindustan Unilever, H D F C Bank, ಹಾಗೆ Doctors Reddy's Laboratories, Mahindra and Mahindra, Eternal, ಹಾಗೆ L N T, Cipla, Tech Mahindra, Reliance Industries, Hindalco Industries, Infosys, ಹಾಗೆ IndusInd Bank, Kotak Bank, Wipro, Titan, Nestle India, Adani Port ಶೇರ್ಸ್ಗಳಲ್ಲಿ ಏರಿಕೆಯಾಗಿದೆ. ಹಾಗೆ ಅಥರ್ ಎನರ್ಜಿ ಲಿಮಿಟೆಡ್ ಇದು ಒಂದು I P O ಇವತ್ತು ಕ್ಲೋಸ್ ಆಯಿತು. ಓಪನ್ ಆಗಿದ್ದು ಇಪ್ಪತ್ತೆಂಟನೇ ತಾರೀಕು. ಸುಮಾರು ಹತ್ತತ್ರ ಒಂದು ಒಂದು ಪಾಯಿಂಟ್ ಎಂಟು ಎಂಟು ಪಟ್ಟಷ್ಟು ಇದು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ರಿಟೇಲ್ ಕ್ಯಾಟಗರಿನಲ್ಲಿ. ಹಾಗೆ Arunya Organics Limited S M E I P O ಇದು ಹೆಚ್ಚು ಕಡಿಮೆ ಎರಡನೇ ತಾರೀಕು ಇದು ಕ್ಲೋಸ್ ಆಗೋದು, ಇಪ್ಪತ್ತೊಂಬತ್ತನೇ ತಾರೀಕು ಇದು ನಿನ್ನೆ ಓಪನ್ ಆಗಿದೆ. ಸೊ ವಿಡಿಯೋ ನೋಡೋದಕ್ಕೆ ತಮಗೆ ತುಂಬ ಧನ್ಯವಾದ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್.